ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ.
ಸರ್, ಇದು Mahindra Bolero ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಒಂಬತ್ತು.
ಓನರ್ ಎಷ್ಟಾಗಿದಾರಣ್ಣ?
ಹಾಂ, ಫೋರ್ತ್ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಅಲ್ಲಿಗೆ ಒಂದು ಲಕ್ಷದ ಅದು ಅದು ನೋಡ್ಬಿಟ್ಟು ಹೇಳ್ತೀನಿ. ಅದು ನೋಡಲಿಲ್ಲ ಅದು ಸರಿಯಾಗಿ.
ಟೈರ್ ಕಂಡೀಷನ್?
ಸರ್?
ಟೈರ್ ಚೆನ್ನಾಗಿದೆಯಾ, ಟೈರ್ ಕಂಡೀಷನ್?
ಟೈರ್ ನಾಲ್ಕು ಹೊಸ ಟೈರು.
ಅಷ್ಟು ಟೈರ್ ಐತೆ.
ನಾಲ್ಕು ಹೊಸ ಟೈರ್ ಹಾಕಿರೋದು, ಹೌದು.
ಮೈಲೇಜ್ ಎಷ್ಟು ಬರುತ್ತೆ ಗಾಡಿ?
ಸರ್, ಮೈಲೇಜ್ ಬರುತ್ತೆ ಹದಿನಾಲ್ಕು ಹದಿನೈದು.
ಹದಿನಾಲ್ಕು ಹದಿನೈದು ಕೊಡುತ್ತೆ.
ಬರುತ್ತೆ ಬರುತ್ತೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗು ಏನೋ ಒಳಗಡೆ ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ.
ಆಮೇಲೆ ಟಾಪ್ ಎಂಡ್ ಗಾಡಿನೇ, ನಾಲ್ಕು ಪವರ್ ವಿಂಡೋ ಬರುತ್ತೆ.
ಹಾಂ.
Power window, power steering, A C ಎಲ್ಲ ರನ್ನಿಂಗಲ್ಲಿದೆ.
ಎಲ್ಲ ಬರುತ್ತೆ.
ಹಾಂ, ಮ್ಯೂಸಿಕ್ ಸಿಸ್ಟಮು ಎಲ್ಲ ಇದೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಅದರಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗು ಆ ಥರದ್ದೇನೂ ಇಲ್ಲ.
ಹ್ಞೂ.
ಆ ಥರ ಏನು ಬರಲ್ಲ.
ಡೆಂಟು ಕ್ರಚಸ್ ಏನಿಲ್ಲ?
ಎಲ್ಲ ಸರ್?
ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ?
ಅರ್ಥ ಆಗಲಿಲ್ಲ ಸರ್.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಡೆಂಟು ಸ್ಕ್ರ್ಯಾಚಸ್ಸು ಸಣ್ಣ ಪುಟ್ಟ ಅದೇ ತಿಂದಿದೆ ಗಾಡಿ, ಟಿಂಕ್ರಿಂಗು ಅದು ತಿನ್ನುತ್ತಲ್ಲ, ಆ ಥರ ಸ್ವಲ್ಪ ಸಣ್ಣ ಪುಟ್ಟ ಡೋರ್ ಹತ್ರ.
ಹಾಂ.
ಹಾಂ, ಸ್ವಲ್ಪ ಇದೆ ಸರ್.
ಲೊಕೇಶನ್ ಗಾಡಿ ಇರೋದು?
ತುಮಕೂರು.
ತುಮಕೂರು ಲೋಕಲ್ಲ?
ತುಮಕೂರು ಸಿಟಿ, ಸಿಟಿನೇ, ಹಾಂ, ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿ ರೇಟು ಎರಡೂವರೆ ಲಕ್ಷ ಹೇಳ್ತಾ ಇದ್ದೀನಿ.
ಎರಡೂವರೆ ಹೇಳ್ತಾ ಇದ್ದೀರಾ?
ಹೌದು.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಸರ್, ಫೈನಲ್ಲು ಒಂದು ಎರಡು ಮೂವತ್ತಕ್ಕೆ ಕೊಡೋಣ ಅಂತ.
ಎರಡು ಮೂವತ್ತಕ್ಕೆ ಆಗುತ್ತೆ?
ಹಾಂ, ಹೌದು.
ಯಾವ್ದು, ತುಮಕೂರು ಲೊಕೇಶನಾ?
ತುಮಕೂರು ತುಮಕೂರು ಲೊಕೇಶನ್.
ಎರಡು ಸಾವಿರದ ಎಷ್ಟು, ಎಂಟು ಮಾಡಲಾ?
ಒಂಬತ್ತು.
ಒಂಬತ್ತರ ಮಾಡಲು.
ಹಾಂ, ಎರಡು ಸಾವಿರದ ಒಂಬತ್ತು.
ಫೈನಲ್ ಒಂದು ಎರಡು ಮೂವತ್ತು ಕೊಡ್ತೀರಾ?
ಎಫ್ ಸಿ ಎಲ್ಲ ರನ್ನಿಂಗ್ ಇದೆ.
ಎಫ್ ಸಿ ಎಲ್ಲ ರನ್ನಿಂಗ್ ಐತೆ.
ಹಾಂ, ಇನ್ನೂ ಎರಡು ವರ್ಷ ಎಫ್ ಸಿ ಎಲ್ಲ ಇದೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay sir.
Thank you.
Okay.